ಇವೆಲ್ಲ ಮಾರ್ಗದರ್ಶನ ತಾನೇ ಕಂಡು ನಾವು. ನಡಿ ನಡಿ ಹೊರ ನಡಿ ನಡಿ ಸ್ವಾಮಿ ನಡಿ ಸ್ವಾಮಿ. ನಾಲ್ಕು ಮಂದಿ ಹೆಚ್ಚಿಗೆ ಹಿಂದ್ಗಡೆ ಇಲ್ಲಿ ಬೇಡ, ಅಲ್ಲಿಂದ್ರು. ಏ ನೀವೆಲ್ಲ ಮತ್ತೆ ಕಡೆ ಬರ್ರಿ, ನಮ್ ಕನ್ಫ್ಯೂಸ್ ಆಗುತ್ತೆ. ಬರ್ರಿ ಕಡೆ ಬರ್ರಿ, ಆ ಮೀಡಿಯಾದವ್ರು ಬಿಟ್ಟು ಕಡೆ ಬರ್ರಿ, ನಿಮ್ಮ ಆಫೀಸ್ ಒಳಗಡೆ ನಡಿ. ನೀವು ಯಾರೋ ಕಾರ್ಯಕರ್ತ ಗೊತ್ತಾಗಲ್ಲ, ನಡಿ ಒಳಗಡೆ. ಸರ್ ನೀವು ಮತ್ತೆ ಮೀಡಿಯಾದವ್ರು ಬಿಟ್ಟು ಉಳ್ಕಿದ್ರಲ್ಲ ಹೋಗ್ಲಿ, ಮೀಡಿಯಾದವ್ರು ಬಿಟ್ಟು ನೀವೆಲ್ಲ ಒಳಗಡೆ ಹೋಗ್ರಿ, ನಿಮ್ಮ ಕೆಲಸಕ್ಕೆ ಹೋಗ್ರಿ, ನೀವೆಲ್ಲ ನಿಂದ್ರಬೇಡ್ರಿ. ಸರ್ ನೀವು ಮೀಡಿಯಾನಾ? ಏ ನೀವೆಲ್ಲ ಪಬ್ಲಿಕ್ ಎಲ್ಲ ಒಳಗಡೆ ನಡೀರಿ, ಆ ಕನ್ಫ್ಯೂಸ್ ಮಾಡ್ಬೇಡ್ರಿ ನಮ್ಗ. ಎಲ್ಲ ಹೋಗ್ತೀವಿ ಹೋಗ್ರಿ.
ಆದ್ರೆ ಇನ್ನೂ ಮಟ್ಟ ಯಾವುದೇ ರೀತಿಯಾದಂತಹ ಕ್ರಮ ಆಗ್ತಾ ಇಲ್ಲ. ಜನಪ್ರತಿನಿಧಿಗಳ ನ್ಯಾಯಾಲಯ ಐತೆ ಅಂತ ಹೇಳಿ ತಾವು ಅದನ್ನ ಯಾಕ ಡಿಲೇ ಮಾಡ್ತಾ ಇದ್ರ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಮಾನ್ಯ ಪೊಲೀಸ್ ಆಯುಕ್ತರು ಇದ್ರ ಬಗ್ಗೆ ಉತ್ತರ ಕೊಡ್ಬೇಕು, ತಾವುಗಳು ಉತ್ತರ ಕೊಡ್ಬೇಕು ಸರ್.
ಅಲ್ಲಿ ರಾಜಕಾರಣಿಗಳಿಗೆ ಏನ್ರ ಆದ್ರ ಲಗುನ ಇದನ್ ಮಾಡ್ತೀರಿ ನಮ್ಮಂತ ಇದ್ರಿಗೆ ಆದ್ರೆ ಯಾಕೆ ಮಾಡಂಗಿಲ್ರಿ?
ನಿನ್ನೆ ತಿಲಕ್ವಾಡಿ ಅಲ್ಲ, ನಾವೇನೋ ಒಂದ್ kannada ನಾಮಫಲಕ ಹಾಕ್ರಿ ಅಂದ್ರೆ ನಮ್ಮ ಮೇಲೆ ಕೇಸ್ ಹಾಕಿ 107 ಮಾಡ್ತೀರಿ ಸರ್.
ಈಗ ಇಡೀ ಕರ್ನಾಟಕದ ಅನ್ಯಾಯ ಆಗತ್ತ.
ಆದ್ರೆ ಇವತ್ತು ಪಕ್ಕದ ರಾಜ್ಯದ ಒಬ್ರು ಸಚಿವರು ಬಂದಿಲ್ಲಿ, ಅದು ತಮ್ಮೆಲ್ಲರ ಸಮ್ಮುಖದೊಳಗಡೆ ಅವ್ರು ಬೇರೆ ರಾಜ್ಯಕ್ಕೆ ಜೈ ಅಂತಾರಂದ್ರೆ ನೀವು ಏನ್ ಯಾಕೆ ಈ ರೀತಿ ಮಾಡ್ತಾ ಇದ್ರು ನಮ್ಗೆ ಅನುಮಾನ ಆಗ್ತಾ ಇದೆ.
ಇಲ್ಲಿಕ ನಮ್ಮನ್ ಬಿಟ್ಟು ಬಿಡ್ರಿ, ನಾವು ಹೋಗ್ತೇವೆ ಹೆಣ್ಮಕ್ಳು.
ನಮ್ಮ ಇಲಾಖೆ ಮೇಲೆ ಡೌಟ್ ಬರ್ತಾ ಇದೆ
ನಾವ್ ಏನ್ ಮಾಡ್ತೀವಿ ಮಾಡ್ತೀವಲ್ಲ, ನಮ್ ಹೆಣ್ಮಕ್ಳು ಬಿಟ್ಟು ಬಿಡ್ರಿ ಬೇಕಾದ್ರೆ ನಾವು ಹೋಗ್ತೀವಿ. ನಾವ್ ಮಾಡ್ತೇವ್ರಿ. ಯಾಕೆ ಇವ್ರಿಗೆ ಐತದ?
ಸರ, ಯಾವ್ದೂ ಸರ್ಕಾರದ ಪರ್ಮಿಷನ್ ತಗೊಂಡಿಲ್ಲ, ಜಿಲ್ಲಾಡಳಿತ ಪರ್ಮಿಷನ್ ತಗೊಂಡಿಲ್ಲ. ನಮ್ಮ ತೆರಿಗೆ ಹಣದಾಗ ಬೇರೆ ರಾಜ್ಯದಿಂದ ನಾಯಕರನ್ನ ಕರೆಸಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಜೈ ಮಹಾರಾಷ್ಟ್ರ ಅಂದಿದ್ದು ಎಷ್ಟು ಸರಿ? ನಮ್ಮ ನಾಡಿಗೆ ಮಾಡಿದಂತ ಅನ್ಯಾಯ ಹೌದಾ ಅಲ್ಲೋ? ನೀವು ಇಲಾಖೆಯವ್ರು ಇನ್ನ ಯಾಕೆ ಅವ್ರನ್ನ ಬಂಧಿಸುವರಿ? ನಾವು FIR ಕೊಟ್ಟರು ಯಾಕೆ ಬಂಧಿಸುವರಿ? ಜನಪ್ರತಿನಿಧಿಗಳ ಹೆದರಾಕತ್ತೀರೋ? ಜನಪ್ರತಿನಿಧಿಗಳಿಗೆ ಒಂದು ಕಾನೂನು, ನಮಗೊಂದು ಕಾನೂನು ಇದ್ರ ಹಂಗೆ ಹೇಳ್ಬಿಡ್ರಿ. ಕಾನೂನು ಚೇಂಜ್ ಐತಂದ್ರೆ ಹೇಳ್ಬಿಡ್ರಿ.
ಸರ್. ಮಾನ್ಯ ಮಹಾನಗರ ಪಾಲಿಕೆ ಆಯುಕ್ತರನ್ನ ಕರೀರಿ ಸರ್, ಅವ್ರನ್ನ ನಾವ್ ಒಂಚೂರು ಕೇಳ್ತೀವಿ, ದಯವಿಟ್ಟು ಕರೀರಿ ಅವ್ರನ್ನ, ಆಯುಕ್ತರನ್ನ ಕರೀರಿ.
ಹಾ, ಕೇಳ್ತೀವಿ, ಕರೀರಿ. ಅವ್ರು ಬರೋ ಮಟ್ಟ ನಾವು
ಒಳಗ ಅಲ್ಲಿ ಸರ್ ಒಳಗೊಂದಿಟ್ಟು ಬಿಡ್ರಿ, ಅಲ್ಲಿ ಒಳಗ್ ಮೇಯರ್ ಉಪ ಮೇಯರ್ ಚೇಂಬರ್ ಕಡೆ ಹೋಗ್ಕೊಂಡ್ ಬಿಡ್ರಿ ಸರ್, ಅಲ್ಲಿ ಒಳಗ್ ಹೋಗ್ತೀವಿ ಅನ್ನುವಂತ
ಹೋಕೋಟ.
ಅಲ್ಲಿ ಹೋಗಿ ನಾವು ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಬರೋಣ.
ನಾವು ಜೈ ಕರ್ನಾಟಕ ಅಂತೀವಿ.
ಅಲ್ಲ, ನಮ್ಮ ಜನಪ್ರತಿನಿಧಿಗಳನ್ನ
ಕರ್ನಾಟಕ ಅಂತಾರ ನಮ್ಮ
ಸರ್ ಅದಾರ ಕಮಿಷನರ್ ಅದಾರ, ಬರ್ಲಿ ಸರ್, ಕರೀರಿ ಸರ್, ದಯವಿಟ್ಟು ಕರೀರಿ.
ನಮ್ ಜಾಗದಾಗ ಹೋಗ್ಬಿಡಕ್ಕೆ ಇವ್ರದ್ದು ಇದನ್ ತಗೋಬೇಕಿ ಪರ್ಮಿಷನ್.
ಏ ಕುಡ್ರಿ, ಎಲ್ಲಾರು ಶಾಂತ ಕುಡ್ರಿ, ಕೆಳಗ್ ಕುಡ್ರಿ, ಎಲ್ಲಾರು ಶಾಂತ ಕೂತ್ ಬಿಡ್ರಿ.
ಮಹಾನಗರ ಪಾಲಿಕೆ ನಮ್ ಕರ್ನಾಟಕದವ್ರಿಗೆ ಒಂದಿಟ್ ಕರ್ನಾಟಕದಾಗ ಹೋಗಾಕ್ ಬಿಡ್ರಿ, ಮಹಾರಾಷ್ಟ್ರದಾಗ ಹೋಗಿ ಮಾಡ್ತಿರಲ್ಲ. ಇದೇನ್
ಏ ಬರ್ತೇಶ.
ಬರ್ರಿ.
ಕನ್ನಡ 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 ಬೇಕೇ ಬೇಕು.
ನಾಡದ್ರೋಹಿ ಕೆಲಸ ಮಾಡಿದ ಮಹಾನಗರ ಪಾಲಿಕೆಗೆ ಹೇಳಿ ಧಿಕ್ಕಾರ. ಮಹಾನಗರ ಪಾಲಿಕೆ ಸದಸ್ಯರನ್ನು ವಜಾಗೊಳಿಸಿದರೆ ಶಾಂತಿ. ನಾಡದ್ರೋಹಿ ಕೆಲಸ ಮಾಡಿದ ಮಹಾನಗರ ಪಾಲಿಕೆ ಸದಸ್ಯರನ್ನು ವಜಾಗೊಳಿಸಿದರೆ ಶಾಂತಿ. ಬೇಕೇ ಬೇಕು, ಬೇಕೇ.